ಕೆರಗೋಡು ಗ್ರಾಮದ ಹನುಮಧ್ವಜ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ ಕೆರಗೋಡು ಗ್ರಾಮ. ಸೊ mandya ತಾಲೂಕಿನ ಕೆರಗೋಡು ಗ್ರಾಮ ಕಳೆದ 2 ದಿನಗಳಿಂದ ವಿವಾದದ ಕೇಂದ್ರವಾಗಿತ್ತು. ಈಗ ಸದ್ಯಕ್ಕೆ ಸಹಜ ಸ್ಥಿತಿ ಇದೆ ಅನ್ನುವಂಥ ಮಾಹಿತಿ. ಸೊ ವಿವಾದಿತ ಧ್ವಜಸ್ತಂಭದ ಬಳಿ ಈಗ ಪೊಲೀಸ್ ಭದ್ರತೆ ಕೂಡ ಮುಂದುವರೆದಿದೆ. ಸುತ್ತಲೂ ಬ್ಯಾರಿಕೇಡ್ ಹಾಕಿ ಹೆಚ್ಚಿನ ಪೊಲೀಸರ ನಿಯೋಜನೆ ಕೂಡ ಇದೆ. ಸ್ಥಳದಲ್ಲಿ ಈಗ ಠಿಕಾಣಿ ಹೂಡಿರುವಂಥದ್ದು 3 KSRP ತುಕಡಿಗಳು. ಕಳೆದ 2-3 ದಿನಗಳಿಂದ ಸಾಕಷ್ಟು ಸಮಸ್ಯೆ ಆಗಿತ್ತು. ನಿರಂತರವಾಗಿ ಹೋರಾಟ ಅಲ್ಲಿ ಆ ಗ್ರಾಮದಲ್ಲಿ. ಈಗ ಸದ್ಯಕ್ಕೆ ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ ಕೆರಗೋಡು ಗ್ರಾಮ. mandya ತಾಲೂಕಿನ ಕೆರಗೋಡು ಗ್ರಾಮ ಕಳೆದ 2 ದಿನಗಳಿಂದ ವಿವಾದದ ಕೇಂದ್ರವಾಗಿರುವಂತಹ ಗ್ರಾಮ ಅದು. ಈಗ ವಿವಾದಿತ ಧ್ವಜಸ್ತಂಭದ ಬಳಿ ಈಗ ಪೊಲೀಸ್ ಭದ್ರತೆ ಕೂಡ ಮುಂದುವರಿತಾ ಇದೆ. ಸುತ್ತಲೂ ಬ್ಯಾರಿಕೇಡ್ ಹಾಕಿ ಹೆಚ್ಚಿನ ಪೊಲೀಸ್ ನಿಯೋಜನೆ ಮಾಡಲಾಗಿದೆ. ಸೊ ಸದ್ಯಕ್ಕೆ ಅಲ್ಲಿ ಇವತ್ತು ಯಾವುದೇ ರೀತಿಯಾಗಿ ಸಮಸ್ಯೆ ಇಲ್ಲ. ಅಂದರೆ ಅಲ್ಲಿ ಪೊಲೀಸರ ನಿಯೋಜನೆ ಮಾಡಲಾಗಿದೆ. 3 KSRP ತುಕಡಿ ಅಲ್ಲೇ ಇದೆ. ಸೊ ನಿನ್ನೆ ಮತ್ತು ಮೊನ್ನೆ 2 ದಿನಗಳ ಕಾಲ ನಿರಂತರವಾಗಿ ಪ್ರತಿಭಟನೆ ಆಯಿತು. ಅಲ್ಲಿ ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆ ಸ್ಟೇಟ್ಮೆಂಟನ್ನು ಧಿಕ್ಕರಿಸಿ ಪ್ರತಿಭಟನೆ ಮೇಲೆ ಪ್ರತಿಭಟನೆ, ಹಿಂದೂ ಸಂಘಟನೆಗಳು, ಅದಾದ ನಂತರ BJPಯ ಕಾರ್ಯಕರ್ತರು, JDS ಕಾರ್ಯಕರ್ತರು ಕೂಡ ಇದರಲ್ಲಿ ಭಾಗಿಯಾಗಿದ್ದರು. ಸೊ ಒಂಥರ ಬೂದಿ ಮುಚ್ಚಿದ ಕೆಂಡದಂತೆ ಆಗಿತ್ತು 2 ದಿನ. ಸೊ ಈಗ ಸದ್ಯಕ್ಕೆ ಸಹಜ ಸ್ಥಿತಿಯತ್ತ ಕೆರಗೋಡು ಗ್ರಾಮ ಮರಳುತ್ತಾ ಇದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.